ನಿಮ್ಮ ಜೀವನದಲ್ಲಿ ಒಳ್ಳೆಯದು ಹಾಗೂ ಕೆಟ್ಟದ್ದನ್ನು ತಿಳಿದುಕೊಳ್ಳಲು ಲೋಶು ಗ್ರಿಡ್ ಅವಶ್ಯಕತೆ ತುಂಬಾ ಇದೆ. ತುಂಬಾ ಸಲ ಈ ಒಂದು ವಿಷಯವನ್ನು ಕಲಿಸಿಕೊಡಿ ಎಂದು ಕೇಳಿದ್ದೀರಿ. ತುಂಬಾ ಜನ ಕಲಿತಿರುವವರು ಕೆಲವು ಸಂದೇಹಗಳನ್ನು ಕೇಳುತ್ತಿದ್ದೀರಿ. ಈ ದಿನಾಂಕದಂದು ಎರಡು ದಿನದ ಫ್ರೀ ವರ್ಕ್ಶಾಪ್ ಅನ್ನು ಆನ್ಲೈನ್ ಮುಖಾಂತರ ನಡೆಸುತ್ತಿದ್ದೇನೆ. ಕೆಳಗೆ ಕೊಟ್ಟಿರುವ ಲಿಂಕ್ನ ಮೂಲಕ ನೀವು ಉಚಿತವಾಗಿ ಈ ಒಂದು ವರ್ಕ್ಶಾಪ್ನ ಲಾಭವನ್ನು ಪಡೆಯಿರಿ. ಈ ಒಂದು ವರ್ಕ್ಶಾಪ್ನಲ್ಲಿ ನೀವು ಲೋಶು ಗ್ರಿಡ್ ಎಂದರೇನು, ಲೋಶು ಗ್ರಿಡ್ ಯಾವ ರೀತಿ ಬರೆಯುವುದು, ಲೋಶು ಗ್ರಿಡ್ ಒಳಗೆ ಇರುವ ಸಂಖ್ಯೆಯ ಒಂದು ವಿವರಣೆ ಹಾಗೂ ನಿಮ್ಮ ಹುಟ್ಟಿದ ದಿನಾಂಕದಂದು ವಿವರಣೆಯನ್ನು ತಿಳಿಯುತ್ತೀರಾ. ನಿಮಗೆ ವಾಟ್ಸಾಪ್ನ ಲಿಂಕ್ ಸಿಗದೇ ಇದ್ದಲ್ಲಿ ವರ್ಕ್ಶಾಪ್ ಅಂದು ಏಳು ಮೂರು ಐದು ಮೂರು ಎರಡು ಒಂದು ಮೂರು ಏಳು ಮೂರು ಏಳು ಈ ಸಂಖ್ಯೆಗೆ ಕಳುಹಿಸಿ. ಯಾವುದೇ ವ್ಯಕ್ತಿ ನ್ಯೂಮರಾಲಜಿ ಕಲಿಯುವಲ್ಲಿ ಆಸಕ್ತಿ ಇದ್ದವರಿಗೆ ಈ ಒಂದು ಲಿಂಕನ್ನು ಕಳುಹಿಸಿ. ಧನ್ಯವಾದಗಳು.